ಹಲೋ ನಮಸ್ತೆ, ಬೆಂಗಳೂರು ಟಿಫನ್ಸ್ ಅಂತ ಉಳ್ಳಾಲ್ ರೋಡಲ್ಲಿದೆ ಬ್ರಾಂಚು. ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಸಿಗ್ನಲ್ ಬೀಳುತ್ತಲ್ಲ, ಅಲ್ಲಿಂದ ರೈಟ್ ಬಂದರೆ ಬ್ರಾಂಚ್ ಇದೆ, ಆಪೋಸಿಟ್ ಮೆಡ್ ಪ್ಲೇಸ್ ಇದೆ. ಸೊ ಲೈವ್ ಫ್ರಮ್ ಹೋಟೆಲ್, ನಮ್ಮ ಹೋಟೆಲ್ ಔಟ್ಲೆಟಲ್ಲಿ ಏನು ಮಾಡಿದ್ವಿ ಅಂದರೆ ತುಂಬ ಅಟ್ರಾಕ್ಟಿವ್ ಆಗಿ ಟಿಫನ್ ಮೆನು ಇತ್ತು. ಅದಕ್ಕೆ ಕರ್ಸ್ಬೇಕಾಯ್ತಲ್ಲ ಮೆನು, ಆ ಮೆನು ಕರ್ಸ್ಬೇಕಂತ ಏನು ಮಾಡಿದ್ವಿ, ಅದಕ್ಕೊಂದು ಪ್ರಮೋಷನಲ್ ಆಫರ್ ಅಂತ ಒಂದು ಇಟ್ವಿ. ಟಿಫನ್ ಚೆನ್ನಾಗಿರೋ ಜೊತೆಗೆ ಇನ್ನೂರು ರೂಪಾಯಿ ಅಷ್ಟು ವ್ಯಾಪಾರ ಮಾಡಿದ್ರೆ, ನೀವು ಒನ್ ಟೈಮ್ ಬಿಲ್ ಮಾಡಿದ್ರೆ ನಿಮ್ಗೆ ಹತ್ತು ಸಾವಿರ ರೂಪಾಯಿ ಪ್ರೈಸ್ ಬರುತ್ತೆ ಅಂತ. ಅದ್ರ ವಿಡಿಯೋಸ್ ಡೀಟೇಲ್ಸ್ ಎಲ್ಲ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಇನ್ಸ್ಟಾಗ್ರಾಮ್ ಪೇಜ್ ಬೆಂಗಳೂರು ಟಿಫನ್ಸಲ್ಲಿ ಕೊಟ್ಟಿದ್ದೀವಿ. ಆ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ನಿಮಗೆ, ಈ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಈ ಕ್ಯೂ ಆರ್ ಕೋಡ್ಗಳಲ್ಲಿ ಇನ್ಸ್ಟಾಗ್ರಾಮ್ ಪೇಜು ಇದೆಲ್ಲ ಪ್ರತಿಯೊಂದು ಇದೆ. ಆಫರ್ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ಆ ಕ್ಯೂ ಆರ್ ಕೋಡಲ್ಲಿದೆ, ಅದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಇದೆ. ಸೊ ಇದ್ರದ್ದು ನಾವೇನು ಮಾಡ್ತಾ ಇದೀವಿ, ಈಗ ಡ್ರಾ ಎತ್ತುತ್ತಾ ಇದ್ದೀವಿ. ಹೋದ ಭಾನುವಾರ ಸ್ಟಾರ್ಟ್ ಆಗಿದ್ದು ಇಪ್ಪತ್ತ್ಮೂರನೇ ತಾರೀಕು, ಅದಾದಮೇಲೆ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಅಂದರೆ ನಿನ್ನೆ ಶನಿವಾರದವರೆಗೂ ಟೋಟಲ್ ನಂಬರ್ ಆಫ್ ಟೋಕನ್ಸ್ ಎಷ್ಟಾಗಿತ್ತು ಅಂತಂದರೆ ಎಂಬತ್ತೈದು ನಂಬರ್ ನಾವು ಕೊಟ್ಟಿದ್ದೀವಿ. ಎಂಬತ್ತೈದು ಟೋಕನ್ಸ್ ಕೊಟ್ಟಿರೋ ಕಸ್ಟಮರ್ದು ಎಂಬತ್ತೈದು ಚಿಪ್ಸಿಲಿದೆ, ಯಾವುದು ಮಿಸ್ ಔಟ್ ಆಗಿಲ್ಲ, ಚೆಕ್ ಮಾಡ್ಕೊಂಬಿಡಿ. ಯಾಕಂದರೆ ಎಲ್ಲರೂ ಟೋಕನ್ಸು ಇಲ್ಲಿ ಅಷ್ಟು ಚಿಪ್ಸಲ್ಲಿ ಇಟ್ಟಿದ್ದೀವಿ. ಜಾಸ್ತಿ ಯಾಕೆ ಕೂಪನ್ಸ್ ಆಗಿಲ್ಲ, ಸಾವಿರಾರು ಆಗಬೇಕಾಯ್ತಲ್ಲ ಅಂತಂದರೆ ಇನ್ನೂರು ರೂಪಾಯಿ ವ್ಯಾಪಾರ ಮಾಡೋದು ತುಂಬ ಯಾಕೆ ಕಷ್ಟ ಅಂದರೆ ಮೂವತ್ತೈದು ರೂಪಾಯಿಂದ ಮೆನು ಸ್ಟಾರ್ಟ್ ಆಗುತ್ತೆ, ಐವತ್ತು ರೂಪಾಯಿ ಎಲ್ಲ ಮೆನು ಸಿಗುತ್ತೆ. ಇನ್ನೂರು ರೂಪಾಯಿ ವ್ಯಾಪಾರ ಮಾಡೋದು ತುಂಬ ಕಷ್ಟ. ಲೋವರ್ ಮಿಡಲ್ ಕ್ಲಾಸ್ ಅವ್ರಿಗೆ ತುಂಬ ಹೆಲ್ಪ್ ಆಗಲಿ ಅಂತ ರೀಸನಬಲ್ ರೇಟಲ್ಲಿ ಮೆನು ಕೊಟ್ಬಿಟ್ಟಿದ್ದೀವಿ. ಸೊ ಇನ್ನೂರು ರೂಪಾಯಿ ಮಾಡೋದು ಕೂಡ ಕಷ್ಟನೇ, ಒಬ್ಬರು ಪರ್ಸನ್ ಅಷ್ಟು ತಿನ್ನೋಕ್ಕಾಗಲ್ಲ. ಪಾರ್ಸಲ್ಸ್ ಎಲ್ಲ ಹೋಗಿರೋದ್ರಿಂದ ಎಂಬತ್ತೈದು ಜನ ಮಾಡಿದ್ದಾರೆ. ಸೊ ತುಂಬ ಒಳ್ಳೆ ರಿವ್ಯೂ ಇದೆ. ಉಳ್ಳಾಳ್ ಜನರು ಇದ್ದಾರಲ್ಲ, ಉಳ್ಳಾಳ್ ಜನ ನಮ್ಗೆ ತುಂಬ, ಈ ಉಳ್ಳಾಳ್ ಏರಿಯಾ ಜನ, ಪ್ರೆಸ್ ಆಮೇಲೆ ಈ ಕಡೆ ಪ್ರೆಸ್ ಲೇಔಟ್ ಅಂತ ಇದೆ ಆ ಜನ, ಮತ್ತು ಈ ಕಡೆ ಬ್ಯಾಂಗ್ಳೂರ್ ಯೂನಿವರ್ಸಿಟಿ ರೋಡ್ ಕನೆಕ್ಟ್ ಆಗೋ ಜನ, ಈ ಓಡಾಡೋ ಜನ ಎಲ್ಲರೂ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ನಮಗಂತೂ ಎನರ್ಜಿ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಆಗ್ಬಿಟ್ಟಿದೆ. ಈಗ ಡ್ರಾ ಪ್ರೋಸೆಸ್ ತೋರಿಸ್ತೀನಿ. ಅಷ್ಟು ಚಿಪ್ಸ್ನ ನಾನು ಆ ಬೌಲ್ ಒಳಗಡೆ ಹಾಕ್ತೀನಿ. ಬ್ಲೈಂಡ್ ಫೋಲ್ಡ್ ಕಟ್ತೀವಿ ಈಗ ಒಬ್ರಿಗೆ ನೋಡೋಣ ಅಂತ ಬ್ಲೈಂಡ್ ಫೋಲ್ಡ್ ಕಟ್ತಾ ಇದ್ದೀವಿ. ಬ್ಲೈಂಡ್ ಫೋಲ್ಡ್ ಕಟ್ಟಿದ್ಮೇಲೆ ಇದರಲ್ಲಿ ಯಾವುದೇ ಏನೇ ಗಿಮಿಕ್ ಆಗಲಿ ಮೋಸ ಆಗಲಿ ಇರಲ್ಲ. ನೀವು ತೊಗೊಂಡಿದ್ದೀರಾ, ನೀವು ಟಿಫನ್ ಮಾಡಿದ್ದೀರಾ, ನೀವು ದುಡ್ಡು ಕೊಟ್ಟಿದ್ದೀರಾ, ನಿಮ್ಮ ದುಡ್ಡಲ್ಲಿ ನಿಮ್ಗೊಂದು ಸಿಂಪಲ್ ಶೇರ್ ಕೊಡ್ತಾ ಇದ್ದೀವಿ. ಸೊ ಯಾರು ವಿನ್ ಆಗ್ತಾರೆ ನೋಡೋಣ. ಸೊ ಈ ಚಿಪ್ಸ್ನೆಲ್ಲ ಎಂಬತ್ತೈದು ಚಿಪ್ಸ್ ಇದೆಯಲ್ಲ, ಎಂಬತ್ತೈದು ಚಿಪ್ಸ್ನ ನಾನು ಏನು ಮಾಡ್ತೀನಿ, ಬೌಲ್ಗೆ ಹಾಕ್ತೀನಿ. ಬೌಲ್ಗೆ ಹಾಕ್ತೀನಿ. ತಲೆ ಮೇಲೆತ್ತಿ ಅಥವಾ ಇದು ಮಾಡಿ ನಿಮಗೆ ಕನ್ವೀನಿಯೆಂಟ್. ಚಿಪ್ಸ್ ನೋಡಿ, ಎಲ್ಲ ಚಿಪ್ಸು ಮೇಲೆ ಹಾಕ್ತೀನಿ. ಎಂಬತ್ತೈದು ಚಿಪ್ಸ್ ಒಳಗಡೆ ಹೋಗಿದೆ, ಯಾವುದೂ ಇಲ್ಲ ಚಿಪ್ಸ್ ಇಲ್ಲಿ ಕಾಣಿಸ್ತಾ ಇಲ್ಲ, ಏನು ಯಾವುದೂ ಚಿಪ್ಸ್ ಇಲ್ಲ. ಎಂಬತ್ತೈದು ಚಿಪ್ಸಲ್ಲಿ ಯಾರು ಲಕ್ಕಿ ವಿನರ್ ಅಂತ ಇವರೊಬ್ಬರು ಡಿಸೈಡ್ ಮಾಡ್ತಾರೆ. ಅದನ್ನು ಅನೌನ್ಸ್ ಮಾಡಿರ್ತೀವಿ. ಅದು ಯಾವಾಗ ಕ್ಲೈಮ್ ಮಾಡ್ತೀವಿ ಇಮಿಡಿಯೇಟ್ ಇನ್ಸ್ಟಾಗ್ರಾಮ್ ಹ್ಯಾಂಡಲಲ್ಲಿ ನೋಡಿದ ತಕ್ಷಣ, ಫೇಸ್ಬುಕ್ಕಲ್ಲೂ ಪೋಸ್ಟ್ ಮಾಡ್ತೀವಿ, ಅದು ನೋಡಿದ ತಕ್ಷಣ ಈ ಲೈವ್ ವಿಡಿಯೋನ ನೀವು ನಮಗೆ ಇಮಿಡಿಯೇಟ್ ಕಾಲ್ ಬ್ಯಾಕ್ ಮಾಡ್ಬೋದು. ಆ ನಂಬರ್ನ ವಿಡಿಯೋದಲ್ಲಿ ಹಾಕಿರ್ತೀವಿ, six three six double zero five zero five double zero. ಈ ನಂಬರ್ ನೀವು ವಾಟ್ಸಪ್ ಅಥವಾ ಕಾಲ್ ಮಾಡ್ಬೋದು, ಕ್ಲೈಮ್ ಮಾಡ್ಬೋದು. ಇಲ್ಲ ಹೋಟೆಲ್ ಹತ್ರ ಬಂದರೆ ನಿಮಗೆ ಹತ್ತು ಸೆಕೆಂಡ್ ವೆರಿಫೈ ಮಾಡಿ ಪ್ರೈಸ್ ಕೊಡ್ತೀವಿ. ಈಗ ಲಕ್ಕಿ ಡ್ರಾ ಐತಿ, ಮಿಕ್ಸ್ ಮಾಡಿ.
ಚಿಪ್ಸ್ನ ಮಿಕ್ಸ್ ಮಿಕ್ಸ್ ಮಾಡಿದೆ.
ಹಾಂ, ಫುಲ್ಲು ಮೇ ತಲೆ ಮೇಲೆ.
ಹ್ಞೂ ಯಾವ್ದಾರು ಒಂದು ಎತ್ತು. ಬೇಡ ಬೇಡ, ತಲೆ ಮೇಲೆ ಕಾಣಿಸುತ್ತೆ, ಕಾಣಿಸ್ಬಾರ್ದು.
ಹಾಂ,
ಬ್ಲೈಂಡ್ ಫೋಲ್ಡ್ ಕಾಣಿಸ್ತಾ ಇಲ್ಲ. ನೀವು ಒಂದು ಚಿಪ್ಸ್ ಎತ್ತಿ ಬೇಗ ತೋರಿಸಿ, ಅದನ್ನ ತೋರಿಸಿ ನನಗೆ.
ಉಲ್ಟಾ.
ಹದಿಮೂರನೇ ನಂಬರು ಬ್ಯಾಂಗ್ಳೂರ್ ಟಿಫನ್ಸ್, ಹದಿಮೂರನೇ number. So thirteen number chip ಯಾರ ಕೈಲಿ ಬಂದಿದೆ ಟೋಕನ್ನು, ನೀವು ಹುಷಾರಾಗಿ ಇಟ್ಕೊಂಡಿದ್ದೀರಾ ಅಂದರೆ six three six double zero five zero five double zero ಫೋನ್ಗೆ ಫೋನ್ ಮಾಡಿ. ಹದಿಮೂರನೇ ನಂಬರ್ ನಿಮಗೆ ಬಂದಿದ್ರೆ ನೀವು ಆರಾಮಾಗಿ ತೊಗೊಂಬನ್ನಿ ಕ್ಯಾಶಲ್ಲಿ, ನಾವು ವೆರಿಫೈ ಮಾಡಿ ನಿಮ್ಗೆ ಕೊಡ್ತೀವಿ. ಸೊ ಹದಿಮೂರನೇ ನಂಬರ್ ವಿನ್ನರು ಈ ವಾರ. ನೆಕ್ಸ್ಟ್ ಇನ್ನೂ ನೀಟಾಗಿ ಟೇಸ್ಟ್ ಚೆನ್ನಾಗಿಲ್ಲ ಅಂದರೆ ಫೀಡ್ಬ್ಯಾಕ್ ಕೊಡಿ, ತಪ್ಪಿದ್ರೆ ಸರಿ ಮಾಡ್ಕೋತೀವಿ, ಚೆನ್ನಾಗಿದ್ರೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಸ್ಪ್ರೆಡ್ ಮಾಡಿ. Thank you.